Hi guys, welcome back to ManjulaSanjay YouTube channel. ಇದು ನನ್ನ ಶನಿವಾರದ ವ್ಲಾಗು. ಸ್ಯಾಟರ್ಡೆ ಬೆಳಗ್ಗೆ ಬೇಗ ಎದ್ದು ನಾನು ಒಂದು ಆ್ಯಕ್ಟಿವಿಟಿಗೆ ಹೋಗಬೇಕಿತ್ತು ಅಂತ ಹೇಳಿ ಬೇಗ ಎದ್ದು ಮನೆಯಲ್ಲಿ ಒಂದು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಕುಕ್ಕನಹಳ್ಳಿ ಕೆರೆ ಹತ್ರ ಬಂದೆ. ಕುಕ್ಕರಹಳ್ಳಿ ಕೆರೆ. ಸೊ ಇಲ್ಲಿ ಸ್ಯಾಟರ್ಡೆ ಮತ್ತು ಸಂಡೇ ತುಂಬ ಜನ ವಾಕಿಂಗ್ ಬರ್ತಾರೆ. ಸೊ ನಮ್ಮ ಆ್ಯಕ್ಟಿವಿಟಿ ತುಂಬ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂಥೇಳಿ ಮಾರ್ನಿಂಗೇ ಬಂದೆ. ಸೊ ತುಂಬ ಜನ ಇದ್ದರು. ನಾನು ನೋಡಿದ ಮಟ್ಟಿಗೆ ಒಂದು one one fifty two hundred ಮೆಂಬರ್ಸ್ವರೆಗೂ ಇದ್ವಿ. ನಾವು ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ವಿ. ಏಯ್ಟು ಏಯ್ಟ್ ತರ್ಟಿವರೆಗೂ ಒಳ್ಳೆ ಆ್ಯಕ್ಟಿವಿಟಿ ಮಾಡಿದ್ವಿ. ಆ್ಯಕ್ಟಿವಿಟಿ ಮುಗಿಸ್ಕೊಂಡು ಹೋಗಬೇಕಾದ್ರೆ ಫ್ರೆಶ್ ಒಂದು ಪಪಾಯ ತಿನ್ನೋಣ ಅಂಥೇಳಿ ಅಲ್ಲೇ ಆಪೋಸಿಟ್ಟೇ ಪಪಾಯ ತಿನ್ನೋಕ್ಕೆ ಅಂತ ಬಂದ್ವಿ. ಸೊ ಇಲ್ಲಂತೂ ಒಳ್ಳೊಳ್ಳೆ ಹಣ್ಣುಗಳೆಲ್ಲ ಚೆನ್ನಾಗಿಟ್ಟಿದ್ರು. ಕಲ್ಲಂಗಡಿ ಇರ್ಬೋದು, ಮತ್ತು ಈಗ ಸೀಸನ್ ಫುಡ್ಡು, ಈಗ ಸ್ಪೆಷಲ್ಲಾಗಿ ಹಳಸ್ಲೆಹಣ್ಣು ಬರ್ತಾ ಇದೆ. ಹಳಸ್ಲೆಹಣ್ಣು ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನು ಪಪಾಯ ತಿಂದ್ಕೊಂಡು ಇನ್ನು ಮನೆಗೆ ಬಂದು ತಿಂಡಿ ಮಾಡೋಣ ಅಂಥೇಳಿ ತಿಂಡಿಗೆ ಸಿಂಪಲಾಗಿ ಚಿತ್ರಾನ್ನ ಆಲ್ರೆಡಿ ರೆಡಿ ಮಾಡಿಟ್ಟಿದ್ರು. ಸರಿ ಅಂತೇಳಿ ಸೊ ಚಿತ್ರಾನ್ನ ತಿಂದೆ. ಇನ್ನು ನೆಕ್ಸ್ಟು ಬಸ್ಸಾರಿಗೆ ಅಂತೇಳಿ ಎಲ್ಲ ಕಾಳುಗಳನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಬಸ್ಸಾರಿಗೆ ಸ್ಪೆಷಲ್ಲಾಗಿ ನಮ್ಮಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾರೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಸಿಪ್ಪೆ ತೆಗೆದುಕೊಳ್ಳೋಣ ಅಂತೇಳಿ ನನ್ನ ಮಗಳೆಲ್ಲ ತೆಗೆದು ಇಡ್ತಾ ಇದ್ದಾಳೆ. ಇನ್ನು ಇನ್ನು ನಾನು ಮನೇಲಿರುವಂಥ ಎಲ್ಲ ಕೆಲಸಗಳನ್ನ ಮುಗಿಸಿ ಸಿಂಪಲ್ಲಾಗಿ ತಿಂಡಿ ಆಯಿತು. ಇನ್ನು ಸಿಂಪಲ್ಲಾಗಿ ಪೂಜೆ ಕೂಡ ಮುಗಿಸ್ಕೊಂಡು ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಇವತ್ತು ಸ್ಯಾಟರ್ಡೆ, ಹಾಗಾಗಿ ಆಫೀಸ್ಗೆ ಹೋಗೋ ರೋಡಲ್ಲೇ ಶನಿ ಮಹಾತ್ಮದ ಒಂದು ದೇವಸ್ಥಾನ ಇದೆ. ಇನ್ನು ಶನಿದೇವರಿಗೂ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿ. ಸೊ ಯೂಶ್ವಲಿ ಪ್ರತಿ ಶನಿವಾರ ಸೊ ನಾನು ಎಳ್ಬತ್ತಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಯಾಕೆಂದರೆ ನನ್ನ ಹೆಸರು ಮಂಜುಳಾ. ಸೊ ನಂದು ಬಂದು ಸಿಂಹರಾಶಿ. ಸಿಂಹರಾಶಿಯವ್ರಿಗೆ ಶನಿ ಕಾಟ ಇದೆ ಅಂತೇಳಿ ಈ ವರ್ಷ ಎಷ್ಟು ಶನಿವಾರ ಆಗುತ್ತೆ ಅಷ್ಟು ಶನಿವಾರನೂ ಶನಿ ಮಹಾತ್ಮಗೆ ಪೂಜೆ, ಸೊ ಹೋಮಗಳು ಈ ಥರ ಎಳ್ಬತ್ತಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ಶನಿವಾರ ಆಗುತ್ತೆ ಅಷ್ಟು ಶನಿವಾರನೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಈ ಶನಿವಾರ ಸೊ ಆಫೀಸ್ ಇದ್ದರಿಂದ ಸಯ್ಯಾಜಿರಾವ್ ರೋಡು ಅಲ್ಲಿರುವಂತಹ ಈ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಬಂದೆ. ಸೊ ಇಲ್ಲೇ ಹೂವು, ಅದಕ್ಕೆ ತುಳಸಿ, ಎಳ್ಬತ್ತಿ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ನಾನು ಕೂಡ ಎಳ್ಬತ್ತಿ ತೊಗೊಂಡು ಸೊ ಅಲ್ಲೇ ಎಳ್ಬತ್ತಿ ಹಚ್ಚಿ, ಆಲ್ರೆಡಿ ಯಾರೋ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಯಾರೂ ಪೂಜೆ ಮಾಡೋರು ಇರಲ್ಲ. ಸೊ ಅವರೇ ಹೂವು ಹಾಕಿ ತುಳಸಿ ಹಾಕಿ ಪೂಜೆ ಮಾಡ್ಬೋದು. ತುಂಬ ಜನ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಪೂರ ಹಚ್ಚೋರು ಹಚ್ತಾ ಇದ್ದಾರೆ, ಗಂಧದ ಕಡ್ಡಿ ಹಚ್ಚೋರು ಅಲ್ಲೇ ಹಚ್ಚಿಟ್ಟು ಹೋಗ್ತಾ ಇದ್ದಾರೆ. ಕೆಲವರು ಪ್ರಸಾದ ಹಂಚೋರು ಕೂಡ ಹಂಚ್ತಾರೆ. ರಸಾಯನ, ಎಳ್ಳುಡಿ, ಬಾತು, ಸೊ ಲೈಕ್ ಈ ಥರ ಹಚ್ತಾರೆ. ಇನ್ನು ನಾನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನು ಆಫೀಸ್ಗೆ ಅಂತ ಹೇಳಿ ಬಂದೆ. ಇನ್ನು ಆಫೀಸಲ್ಲಿ ಇವತ್ತು ಸ್ಯಾಟರ್ಡೆ ಆದ್ದರಿಂದ ಕೆಲವೊಂದು ಫಾಲೋಪಿಂಗ್ ವರ್ಕ್ ಇತ್ತು. ಅದರ ಜೊತೆಗೆ ಇವತ್ತು ನಮ್ಮ ಹೊಸ ಒಬ್ಬರು ಯಾರೆಲ್ಲ ಜಾಯ್ನ್ ಆಗಿದ್ದಾರೆ ಅವರೆಲ್ರಿಗೂ ಸೊ ಏನೇನೆಲ್ಲ ಕಾಂಟೆಸ್ಟ್ ಇದೆ ಅನ್ನೋದ್ರ ಬಗ್ಗೆ ಸಿಂಪಲಾಗಿ ಎಲ್ರಿಗೂ ಕೂಡ ತಿಳಿಸೋದಕ್ಕೆ ಅಂತೇಳಿ ಒಂದು ಸ್ಮಾಲ್ ಮೀಟಿಂಗ್ನ ಅರೇಂಜ್ ಮಾಡಿದರು. ಆ ಒಂದು ಮೀಟಿಂಗ್ಗೆ ಕೆಲವರು ಬಂದಿದ್ದರು. ಅಂದರೆ ಇದು ಗ್ರೂಪ್ ವೈಸು ಎಲ್ಲರೂ ಸೇರಿ ಮಾಡುವಂಥದ್ದಲ್ಲ, ಸಿಂಗಲ್ ಮ್ಯಾನೇಜರ್ ಅಂಡರ್ಲಿ ಯಾರೆಲ್ಲ ಇರ್ತಾರೆ ಅವ್ರಿಗೆ ಮಾಡಿರುವಂಥದ್ದು ಒಂದು ಸಿಂಪಲ್ ಮೀಟಿಂಗು. ಸೊ ಏನೇನೆಲ್ಲ ಇದೆ ಕಾಂಟೆಸ್ಟ್ಗಳು, ಸೊ ಅದ್ರ ಬಗ್ಗೆನೇ ಇನ್ನು ಅವರೆಲ್ಲರದು ಮುಗಿಸ್ಕೊಂಡು ನಮ್ಮ ಒಂದು ಮೀಟಿಂಗ್ ಕೂಡ ಇತ್ತು. ಹೊಸೊಬ್ರಿಗೆ ಒಂದು ಹಾಲಲ್ಲಿ, ಇನ್ನು ನಮ್ಮ ಒಂದು ಸೀನಿಯರ್ಸ್ ಅಂತ ಯಾರಿದ್ದೀವಿ ಸೊ ನಮಗೆ ಇನ್ನೊಂದು ಕಡೆ ಸೇಮ್ ಅಜೆಂಡಾ. ಸೊ ಹೊಸ ಕಾಂಟೆಸ್ಟ್ಗಳೇನಿದೆ ಯಾವುದಾದನ್ನ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಡೆ ನಮಗೆ ಇತ್ತು. ಇನ್ನು ಅಲ್ಲೇ ಎಲ್ರಿಗೂ ಒಳ್ಳೆ ಬಿಸಿ ಬಿಸಿ ಕಾಫಿ, ಟೀ, ಬಿಸ್ಕೆಟ್ ಎಲ್ಲ ಆಯಿತು. ಸೊ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಮಾಹಿತಿ ಕೊಟ್ಟರು. ಅದ್ರ ಜೊತೆಗೆ ನಮ್ಮ ಒಂದು ಮಂತ್ಲಿ ಟ್ರೋಫಿ ಡೇ, ಅಂದರೆ ಟ್ರೋಫಿ ರೊಟೇಷನ್ ಆಗ್ತಾ ಇರುತ್ತೆ. ಹೈಯೆಸ್ಟು ಯಾರು ಸ್ಲ್ಯಾಬಲ್ಲಿ ಇರ್ತಾರೆ ಅಂಥ ಟಾಪ್ ಲೆವೆಲಲ್ಲಿರುವಂತಹ ನಾಲ್ಕು ಜನಕ್ಕೆ ಈ ಒಂದು ಟ್ರೋಫಿಗಳನ್ನ ಕೊಡ್ತಾರೆ. ಈ ಸಲ ಇಬ್ಬರಿಗೆ ಎರಡು ಬೇರೆ ಬೇರೆ ಟ್ರೋಫಿ ಬಂತು, ಒಬ್ಬರಿಗೆ ಎರಡು ಟ್ರೋಫಿ ಅವರೇ ತೊಗೊಂಡ್ರು. ಸೊ ನಾಲ್ಕು ಟ್ರೋಫಿಲಿ ಒಬ್ರಿಗೇ ಎರಡು ಟ್ರೋಫಿ ಬಂತು, ಇನ್ನೆರಡು ಟ್ರೋಫಿ ಬೇರೆ ಬೇರೆ ಹೊರಗೋಯ್ತು. ಸೊ ಎಲ್ಲರಿಗೂ ತುಂಬ ಖುಷಿಯಾಯಿತು. ಪ್ರತಿ ತಿಂಗಳು ಒಬ್ಬೊಬ್ಬರು ಒಂದೊಂದು ಕ್ಯಾಟಗರಿ ವೈಸಲ್ಲಿ ಟಾಪರ್ ಆಗ್ತಾಯಿದ್ದಾರೆ, ತುಂಬ ಖುಷಿ ಆಯಿತು. ಇನ್ನು ಈ ಸಲ ಅಂತೂ ಇನ್ನೂ ಕಾಂಪಿಟೇಷನ್ ಇರುತ್ತೆ, ಯಾಕೆಂದರೆ ಇದು ಬಂದು ಮಾರ್ಚ್ ಮಂತು. ಯಾವಾಗಲೂ ಕೂಡ ನಮ್ಮ ಒಂದು ಬಿಸ್ನೆಸ್ಸಲ್ಲಿ ಮಾರ್ಚ್ ಮಂತು ತುಂಬ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ತುಂಬಾ ಕಾಂಪಿಟೇಷನ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ತಿಳಿಸ್ತಾಯಿದ್ರು. ಸೊ ನಾವು ಕೂಡ ಎಲ್ಲ ನೋಟ್ ಡೌನ್ ಮಾಡ್ಕೊಳ್ತಾ ಹ್ಯಾಪಿಯಾಗಿ ಕೂತಿದ್ವಿ. ಈ ಸಲ ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಿದ್ದೆ. ಪ್ರತಿ ಸಲ ಈ ಒಂದು monthly ಮೀಟಿಂಗಲ್ಲಿ ನಾನು ಯಾವಾಗಲೂ ಫ್ರಂಟ್ ಲೈನಲ್ಲಿ ಕೂತ್ಕೋತಾ ಇದ್ದೆ. ಬಟ್ ಈ ಸಲ ನಮ್ಮ ಒಂದು ಬ್ಯಾಚ್ದೇ ಆ್ಯಕ್ಚುಲಿ ಟ್ರೈನಿಂಗ್ ನಡೀತಾ ಇದ್ದು, ಅಂದರೆ ಇನ್ಫಾರ್ಮೇಷನ್ ಸೆಕ್ಷನ್ ನಡೀತಾ ಇದ್ದು. ಸೊ ನಮ್ಮವ್ರನ್ನೂ ಎಲ್ಲ ಫಾಲೋಅಪ್ ಮಾಡಬೇಕಿತ್ತು ಅಂತೇಳಿ ನಾನು ಕೆಳಗಡೆನೇ ಕೂತಿದ್ದೆ. ನಮ್ಮ ಕಡೆಯವರೆಲ್ಲ ಬಂದ ಮೇಲೆ ನಾನು ಮೇಲ್ಗಡೆ ಬಂದಿರೋದ್ರಿಂದ ಹಿಂದ್ಗಡೆ ಕೂತ್ಕೊಂಡೆ. ಹಿಂದ್ಗಡೆನೂ ಚೆನ್ನಾಗಿತ್ತು. ಲಾಸ್ಟ್ ಟೈಮೆಲ್ಲ ನಾನು ಮುಂದ್ಗಡೆ ಕೂತ್ಕೊಂಡು ಕೇಳ್ತಾ ಇದ್ದೆ. ಸೊ ಈ ಸಲ ಲ ಹಿಂದ್ಗಡೆ. ಬಟ್ ತುಂಬಾ ಇನ್ಫಾರ್ಮೇಷನ್ಗಳನ್ನ ಕೊಟ್ಟರು, ಖುಷಿ ಆಯಿತು. ಒಳ್ಳೊಳ್ಳೆ ಪ್ರಾಡಕ್ಟು ಲಾಂಚ್ ಆಗಿದೆ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಸೊ ಯಾವ ಥರ ಹೊಸ ಪ್ರಾಡಕ್ಟ್ಗಳನ್ನ ನಾವು ತಿಳ್ಕೋಬೇಕು, ಅದರಿಂದ ಹೇಗೆ ಯೂಸ್ ಮಾಡ್ಕೋಬೇಕು, ಏನೆಲ್ಲ ಯೂಸ್ ಮಾಡ್ಕೋಬೋದು, ಏನೇನೆಲ್ಲ ಪ್ರಾಫಿಟ್ ಇದೆ ಅನ್ನೋದ್ರ ಬಗ್ಗೆ ಸಿಂಪಲಾಗಿ ನೀಟಾಗಿ ತಿಳಿಸ್ಕೊಟ್ರು. ಜೊತೆಗೆ ಕೆಲವೊಂದು ಅವಾರ್ಡು ಬಂದಿತ್ತು. ಸೊ ಅವರೆಲ್ರಿಗೂ ಅವಾರ್ಡ್ಗಳನ್ನ ಕೊಟ್ಟರು. ಅಂದರೆ ಲಾಸ್ಟ್ ಟೈಮು ಫಾರಿನ್ಗಳಿಗೆ ಹೋಗಿ ಇಲ್ಲಿ ಅವಾರ್ಡ್ ಯಾರು ತೊಗೊಂಡಿರಲಿಲ್ಲ ಅವ್ರಿಗೆ ಕೊಟ್ಟರು. ಮತ್ತು ಲಾಸ್ಟ್ ಟೈಮ್ ಗ್ರ್ಯಾಂಡ್ ಸಿರಿನಲ್ ಹೋಟೆಲಲ್ಲೂ ಕೂಡ ಒಂದು ಪ್ರೋಗ್ರಾಮ್ ಮಾಡಿದರು. ಸೊ ಅಲ್ಲೂ ಕೂಡ ಯಾರಿಗೆ ಮಿಸ್ ಆಗಿತ್ತು ಅವಾರ್ಡು ಅವ್ರಿಗೆ ಇಲ್ಲಿ ಕೊಟ್ಟರು. ಜೊತೆಗೆ ಎಂಟೈರ್ ನಮ್ಮ ಪ್ಯಾನ್ ಇಂಡಿಯಾದಲ್ಲಿ ಒಂದು ಸೆಕ್ಷನ್ ಮಾಡಿದರು. ಒಂದು ಆ ಸೆಕ್ಷನ್ಗೆ ನಮ್ಮ ಮೈಸೂರಿಂದ ಸೆಲೆಕ್ಟಾಗಿ ಹೋಗಿದ್ದು ಇಬ್ಬರು. ಅವರಿಬ್ರಿಗೆ ತುಂಬ ಒಳ್ಳೆಯ ಒಂದು ಟ್ರೋಫಿ ಬಂತು, ಅವರು ಕೊಟ್ಟಿದ್ದಂತಹ ಗೈಡೆನ್ಸ್ ಎಲ್ರಿಗೂ ತುಂಬ ಇಷ್ಟ ಆಯಿತು ಅಂತೇಳಿ. ಸೊ ಅಲ್ಲಿ ಅವ್ರಿಗೆ ಸನ್ಮಾನ ಮಾಡಿ ಟ್ರೋಫಿ ಕೊಟ್ಟಿದ್ದರು. ಸೊ ಅದೇ ಟ್ರೋಫಿನ ಇಲ್ಲಿ ಎಲ್ಲರ ಎದುರುಗಡೆ ಇನ್ನೊಂದು ಸಲ ಸನ್ಮಾನ ಮಾಡಿ ಅವ್ರಿಗೆ ಟ್ರೋಫಿ ಕೊಟ್ಟರು. ತುಂಬ ವಿಷಯಗಳನ್ನ ಈ ಸಲ ಈ ಒಂದು ಮೀಟಿಂಗಲ್ಲಿ ತಿಳ್ಕೊಂಡಿದ್ದಾಯಿತು. ಎವ್ರಿ ಮಂತ್ ಕಾಮನ್ ಮೀಟಿಂಗ್ ಅಂತ ಯಾವಾಗಲೂ ಅಂತ ಇದ್ವಿ, ಬಟ್ ಈ ಸಲ ತುಂಬಾ ಚೆನ್ನಾಗಿತ್ತು, ಖುಷಿಯಾಗಿ. ಇನ್ನು ಮತ್ತೆ ನಾನು ಫಸ್ಟ್ ಫ್ಲೋರಿಗೆ ಬಂದೆ. ಇನ್ನು ಫಸ್ಟ್ ಫ್ಲೋರಲ್ಲಿ ಒಂದು ಬ್ಯಾಡ್ ನ್ಯೂಸ್ ಇತ್ತು. ಏನು ಅಂದರೆ, ನಮ್ಮ ಜೊತೆ ಇದ್ದಂತಹ ನಮ್ಮ ಮ್ಯಾನೇಜರು ಇವತ್ತು ಲಾಸ್ಟ್ ಡೇ ಆಗಿತ್ತು, ವರ್ಕಿಂಗ್ ಡೇ. ಸೊ ಅವ್ರಿಗೆ ಬೇರೆ ಕಡೆ ಒಂದು ಚೆನ್ನಾಗಿರೋದು ಇನ್ನೂ ಒಂದು ಒಳ್ಳೆ ಪೊಸಿಷನ್ ಸಿಕ್ತು ಅಂತೇಳಿ ಅವರು ಈ ಒಂದು ವರ್ಕ್ನ ಸೊ ಇಲ್ಲಿಗೆ ಬಿಟ್ಟು ಹೋಗ್ತಾಯಿದ್ರು. ಸೊ ಅದೊಂದು ಬ್ಯಾಡ್ ನ್ಯೂಸು, ಬೇಜಾರಾಯಿತು. ಇವರು ಇಲ್ಲಿಗೆ ಬಂದು ಆಲ್ಮೋಸ್ಟು ಒಂದು ಟೂ ಇಯರ್ಸ್ ಆಗಿತ್ತು. ಈ ಒಂದು ಟೂ ಇಯರ್ಸಲ್ಲಿ ಸಾಕಷ್ಟು ವಿಷಯಗಳನ್ನ ಅವರು ತಿಳ್ಕೊಂಡು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿ ಟೀಮ್ ಸಪೋರ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ಆ ಟೀಮ್ ಮೆಂಬರ್ಸ್ ಎಲ್ಲರೂ ಸೇರಿ ಇವ್ರಿಗೊಂದು ಬೀಳ್ಕೊಡುಗೆ ಸಮಾರಂಭ ಇಟ್ಕೊಳ್ಳೋಣ ಅಂತೇಳಿ ಒಂದು ಸ್ಮಾಲ್ ಗಿಫ್ಟ್ಗಳನ್ನ ಕೊಟ್ಟು ಅವರ ಕೈಲಿ ಒಂದು ಕೇಕ್ ಕಟ್ ಮಾಡಿಸಿ ಎಲ್ರಿಗೂ ಒಂದು ಮಧ್ಯಾಹ್ನ ಊಟನ ಅಂತ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಅವರ ಟೀಮಲ್ಲೇನು ಜಾಸ್ತಿ ಜನ ಇರಲಿಲ್ಲ, ಒಂದು ಟೆನ್ ಟ್ವೆಲ್ ಮೆಂಬರ್ಸ್ ಇದ್ದರು ಅಷ್ಟೇ. ಬಟ್ ಎಲ್ಲರೂ ಬಂದಿದ್ದರು. ಸೊ ಎಲ್ಲರಿಗೂ ಬೇಜಾರಾಯಿತು, ಬಟ್ ಖುಷಿ ಆಯಿತು, ಒಂದು ಹೈಯರ್ ಪೊಸಿಷನ್ಗೆ ಹೋಗ್ತಾ ಇದ್ದಾರಲ್ಲ ಅನ್ನೋದು ಕೂಡ ಖುಷಿ ಆಯಿತು. ಯಾಕೆಂದರೆ ಈಗ ನಮ್ಮಲ್ಲಿರೋರೆಲ್ಲರೂ ಆಲ್ಮೋಸ್ಟು ರಿಟೈರ್ಡ್ ಪರ್ಸನ್ನೇ. ಸೊ ಹಾಗಾಗಿ ಅವ್ರಿಗೇನು ಆಪ್ಷನಲ್ ಸಿಗಲ್ಲ, ಹಾಗಾಗಿ ನಮ್ಮಲ್ಲಿರ್ತಾರೆ. ಬಟ್ ಈ ಥರ ಪ್ರಮೋಷನ್ಗಳು ಸಿಕ್ಕಿ ಒಳ್ಳೆ ಪ್ಯಾಕೇಜ್ ಸಿಗೋರು ಖಂಡಿತ ಬೇರೆ ಬೇರೆ ಕಡೆ ಹೋಗೋದು ಕಾಮನು. ಇವರೇ ಅಂತಲ್ಲ, ಲಾಸ್ಟು ನಮಗೆ ಟೂ ಮಂತ್ಸಿಂದ ಇನ್ನಿಬ್ಬರು ಕೂಡ ಹಾಗೆ ಮಾಡಿದ್ರು. ಇನ್ನು ಒಳ ಕಡೆ ಒಳ್ಳೆ ಜಾಬ್ ಸಿಕ್ತು ಅಂಥೇಳಿ ಅವರು ಕೂಡ ಬಿಟ್ಟು ಹೋದರು. ಇವಾಗ ಇವರು ಟೂ ಇಯರ್ಸ್ ಆಗಿತ್ತು, ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಿಂಗಲ್ ಆಗಿದ್ದರು. ಹಾಗಾಗಿ ಅವರ ಒಂದು ಟೀಮ್ ಮೆಂಬರ್ಸ್ ಎಲ್ಲರೂ ಸೇರಿ ಈ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಸೊ ನಾವು ಎಲ್ಲ ಆ್ಯಕ್ಚುಲಿ ನಾವೆಲ್ಲರೂ ಟೀಮ್ ಅವರಲ್ಲ, ಬಟ್ ತುಂಬ ದಿನಗಳಿಂದ ಅಂದರೆ ಇವರು ಬಂದಾಗಿಂದನೂ ನಾವಿದ್ವಿ, ಸಪೋರ್ಟ್ ಮಾಡ್ತಿದ್ವಿ ಅನ್ನೋ ಕಾರಣಕ್ಕೆ ಸೊ ನಮ್ಮನ್ನೆಲ್ಲರನ್ನೂ ಕರೆದ್ರು. ಸೊ ಇಬ್ಬರು ಗಿಫ್ಟ್ ತಂದಿದ್ದರು ಅವ್ರಿಗೆ. ಏನೇನು ಅಂತ ಓಪನ್ ಮಾಡಿಸ್ಲಿಲ್ಲ, ಬಟ್ ಎಲ್ಲರ ಜೊತೆ ಒಂದು ಗ್ರೂಪ್ ಫೋಟೋಗಳನ್ನ ತೊಗೊಂಡ್ವಿ. ಇನ್ನು ಗ್ರೂಪ್ ಫೋಟೋ ತೊಗೊಂಡಾದಮೇಲೆ ಅಲ್ಲಿಂದ ಎಲ್ಲರಿಗೂ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಸುದರ್ಶನ್ ಸಿಲ್ಕ್ಸ್ ಏನಿದೆ ಶೋರೂಮು, ಅದ್ರ ಪಕ್ಕದಲ್ಲಿ ಸರ್ದಾರ್ ಅಂತೇಳಿ ಹೋಟೆಲ್ ಇದೆ. ಇದು ತುಂಬ ಹಳೆ ಹೋಟೆಲೇ, ಹೊಸದೇನಲ್ಲ. ನಾನು ತುಂಬ ವರ್ಷಗಳಿಂದ ಇಲ್ಲಿ ಸಾಮಾನ್ಯವಾಗಿ ನಾನು ಜಾಸ್ತಿ ಇಲ್ಲಿ ಮಧ್ಯಾಹ್ನ ಊಟಕ್ಕಿಂತ ಈವ್ನಿಂಗ್ ದೋಸೆ ಐಟಮ್ಸ್ಗಳು ತಿನ್ನೋದಕ್ಕೆ ಬರ್ತಾಯಿದ್ದೆ. ಇತ್ತೀಚೆಗಂತೂ ಬಂದಿರಲಿಲ್ಲ, ತುಂಬ ದಿನ ಆಗಿತ್ತು ಬಂದು. ಬಟ್ ಇವಾಗಂತೂ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕಂತೂ ತುಂಬ ಖುಷಿ ಆಯಿತು. ಜೊತೆಗೆ ಎಲ್ಲ ಟೇಬಲ್ ಫುಲ್ಲಾಗಿತ್ತು, ತುಂಬ ಜನ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಸೊ ಟೇಸ್ಟ್ ವೈಸ್ ಎಲ್ಲ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು.
ಸೊ ಹಾಗಾಗಿ ನನಗೂ ಇಷ್ಟ ಆಯಿತು. ಇನ್ನು ಮೆನು ಸುಮ್ಮನೆ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ, ಯಾಕೆಂದರೆ ಎಲ್ರಿಗೂ ಆಲ್ಮೋಸ್ಟ್ ಊಟನೇ ಆರ್ಡ್ರ್ ಮಾಡಿದರು. ಬಟ್ ಅಷ್ಟು ಊಟ ನನಗೆ ಜಾಸ್ತಿ ಆಗುತ್ತೆ, ತಿನ್ನಲ್ಲ. ಸೊ ಬೇಡವಾಗಿತ್ತು. ಬಟ್ ಹೇಳೋಷ್ಟ್ರಲ್ಲಿ ಆಲ್ರೆಡಿ ಊಟ ಆರ್ಡ್ರ್ ಮಾಡಿಬಿಟ್ಟಿದ್ರು. ಇನ್ನು ಫಸ್ಟಿಗೆ ಎಲ್ರಿಗೂ ಮೈಸೂರು ಪಾಕ್ ತಂದು ಕೊಟ್ಟರು, ಸ್ವೀಟು. ಇದು ಅಷ್ಟೇನು ಚೆನ್ನಾಗಿರಲಿಲ್ಲ, ಬಟ್ ಓಕೆ ಅಂತೇಳಿ ಟೇಸ್ಟ್ ಮಾಡಿದೆ ಅಷ್ಟೇ. ಇನ್ನು ಎಲ್ರಿಗೂ ಊಟ ಬಂತು. ಚಪಾತಿ, ಚಪಾತಿಗೆ ಎರಡು ಮೂರು ಥರ ದಾಲು, ಬೀಟ್ರೂಟ್ ಪಲ್ಯ, ದಾಲು ಮತ್ತು ತರಕಾರಿ ಪಲ್ಯ. ಇಷ್ಟು ನೋಡಿದ ತಕ್ಷಣ ನನಗೆ ಸಾಕಪ್ಪ ಅನ್ನಿಸ್ತು. ಇನ್ನು ಅದಲ್ಲದೆ ಇನ್ನೂ ಒಂದು ಬೌಲಲ್ಲಿ ರೈಸ್ ಬೇರೆ ತಂದು ಕೊಟ್ಟರು. ತಿನ್ನೋಕ್ಕಂತೂ ಆಗಲಿಲ್ಲ, ಎಷ್ಟಾಗತ್ತೆ ಅಷ್ಟು ತಿಂದ್ಕೊಂಡು ಅಲ್ಲಿಂದ ನಾನಿನ್ನು ಮನೆಗೆ ಹೊರಟೆ. ಮನೆಗೆ ಹೊರಡ್ಬೇಕಾದ್ರೆ ಇನ್ನು ಅರಸು ರೋಡಲ್ಲಿ ಕೆಲವೊಂದು ಡ್ರೆಸ್ಸಸ್ಗಳು ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದರದ್ದು ಫೋಟೋಸ್ಗಳು, ವೀಡಿಯೋಗಳು ಮಾಡ್ಕೊಂಡು ಬಂದೆ. ಇನ್ನು ಇವತ್ತಿಂದ ಇವತ್ತಿಂದ ಅಂದರೆ ನಾಳೆಯಿಂದ ಪಡುವಾರಹಳ್ಳಿಯಲ್ಲಿ ಮಾರಿ ಹಬ್ಬ ಸ್ಟಾರ್ಟು. ಹಾಗಾಗಿ ಮೆಹಂದಿ ಬಿಟ್ಕೊಡಿ ಅಂತ ಕೇಳಿದ್ರು ಅಂತೇಳಿ ನಾನು ಇಬ್ಬರು ಮೂರು ಜನಕ್ಕೆ ಮೆಹಂದಿ ಬಿಟ್ಕೊಟ್ಟೆ. ಮೆಹಂದಿ ಅಂತೂ ಎಲ್ರಿಗೂ ಚೆನ್ನಾಗಿ ಬಂತು. ಇನ್ನು ಅಲ್ಲೇ ಎಲ್ರಿಗೂ ಸೇರಿದಂಗೆ ಅಂತೇಳಿ ಗೋಬಿ ತರಿಸ್ಕೊಟ್ರು. ಆರಾಮಾಗಿ ನಾನು ಗೋಬಿ ತಿನ್ಕೊಂಡು ಎಲ್ರಿಗೂ ಮೆಹಂದಿ ಹಾಕಿ. ಸೊ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ನಾನು ಸುಮಾರು ಒಂದು ನಾಲ್ಕು ಜನಕ್ಕೆ ಮೆಹಂದಿ ಹಾಕ್ಕೊಟ್ಟೆ, ಎಲ್ಲರೂ ಖುಷಿಪಟ್ಟರು. ಸೊ ನನಗೇನು ಅಷ್ಟೇನು ಚೆನ್ನಾಗಿ ಹಾಕೋಕ್ಕೆ ಬರೋಲ್ಲ, ಬಟ್ ಎಮರ್ಜೆನ್ಸಿಗೆ ಅಂದರೆ ಓಕೆ ಓಕೆ. ಹಾಗಾಗಿ ಎಲ್ಲರೂ ಇಷ್ಟಪಟ್ಟರು. ಇನ್ನು ಅಲ್ಲಿದ್ದವ್ರು ಎಲ್ರಿಗೂ ಸೇರಿ ಗೋಬಿ ತಂದಿದ್ದರಿಂದ ಎಲ್ಲರೂ ಅಲ್ಲೇ ಕಾಫಿ ಟೀ ತರಿಸ್ಕೊಂಡು ಆರಾಮಾಗಿ ಗೋಬಿ ತಿಂದ್ಕೊಂಡು ಇನ್ನು ಅಲ್ಲಿಂದ ಹೊರಡೋಣ ಅಂತೇಳಿ ಇನ್ನು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ಇನ್ನು ಫಸ್ಟು ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಫುಲ್ ಫ್ರೀ ಅನ್ನಿಸ್ತು. ಇನ್ನು ರಾತ್ರಿಗೆ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ರೈಸು ಬಸ್ಸಾರಿತ್ತು. ಸೊ ನನಗೆ ಸ್ವಲ್ಪ ಬಾಯೆಲ್ಲ ಒಡ್ಕೊಂಡೋದಂಗಾಗಿತ್ತು ಅಂತೇಳಿ ಮೊಟ್ಟೆ ಬೇಯಿಸಿ ಅದರದ್ದು ಎಲ್ಲೋ ಭಾಗನ ಬಾಯಲ್ಲಿ ಇಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಬಿಸಿ ರೈಸು ಮತ್ತು ಹೀರೆಕಾಯಿ ಇದು ಕಾಳು ಬಸ್ಸಾರು ಸಖತ್ತಾಗಿತ್ತು. ಒಳ್ಳೆ ಊಟ ಆಯಿತು.